ಇಂದು ಮಿಡ್ ನೈಟ್ ಪ್ರಜ್ವಲ್ ರೇವಣ್ಣ ಎಂಟ್ರಿ. ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮನ. ಲುಫ್ತಾನ್ಸಾ ಏರ್ಲೈನ್ಸ್ನಲ್ಲಿ ಬರಲಿರುವ ಪ್ರಜ್ವಲ್. ಇಂದು ಮಧ್ಯರಾತ್ರಿ ಸಂಸದ ಪ್ರಜ್ವಲ್ ವಾಪಸ್. ಬೆಂಗಳೂರು ಏರ್ಪೋರ್ಟ್ನಲ್ಲಿ ಎಸ್ಐಟಿ ಅಲರ್ಟ್. ಪ್ರಜ್ವಲ್ ಬರ್ತಾ ಇದ್ದಂತೆ ಬಂಧನಕ್ಕೆ ಎಸ್ಐಟಿ ರೆಡಿ. ಪ್ರಜ್ವಲ್ ಅಶ್ಲೀಲ ಪೆನ್ಡ್ರೈವ್ ವೈರಲ್ ಪ್ರಕರಣ. ನವೀನ್ ಚೇತನ್ ಮೂರು ದಿನ ಎಸ್ಐಟಿ ಕಸ್ಟಡಿಗೆ. ನಾಳೆ ಭವಾನಿ ರೇವಣ್ಣ ಭವಿಷ್ಯವೂ ನಿರ್ಧಾರ. ರಾಜ್ಯದಲ್ಲಿ ಡ್ರಂಕ್ ಅಂಡ್ ಡ್ರೈವ್ ಪ್ರಕರಣ ಇಳಿಮುಖ. ಕಳೆದ ವರ್ಷ ನಾಲ್ಕು ಪರ್ಸೆಂಟ್ ಇದ್ದ ಪ್ರಕರಣ ಈಗ ಎರಡು ಪಾಯಿಂಟ್ ಆರಕ್ಕೆ ಇಳಿಕೆ. ಬೆಂಗಳೂರು ನಗರ ಪೊಲೀಸರಿಂದ ಮಾಹಿತಿ. ಇಂದಿನಿಂದ ಮೋದಿ ಮೂರು ದಿನಗಳ ಮೌನ. ಕನ್ಯಾಕುಮಾರಿಯಲ್ಲಿ ನಮೋ ಧ್ಯಾನ. ಪ್ರಾಯಶ್ಚಿತ್ತಕ್ಕಾಗಿ ಹೋಗುವುದು ಒಳ್ಳೆಯದು ಎಂದ ಕಪಿಲ್ ಸಿಬಲ್.